Hello friends, welcome to my channel. ನನ್ನ ಹೆಸರು ನಟರಾಜ್ ಅಂತ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಸಂಗೊಳ್ಳಿ ರಾಯಣ್ಣನವರ ಸಮಾಧಿಯನ್ನು ತೋರಿಸಲಿಕ್ಕೆ ಬಂದಿದ್ದೀನಿ. ಸಂಗೊಳ್ಳಿ ರಾಯಣ್ಣನವರ ಸಮಾಧಿ ಇರೋದು ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ನಂದಗಡ ಊರಲ್ಲಿ. ತಾಲೂಕು ಕೇಂದ್ರದಿಂದ ಸುಮಾರು ಹತ್ತು ಕಿಲೋಮೀಟರ್ ಟ್ರಾವೆಲ್ ಮಾಡಿದರೆ ನಮಗೆ ಈ ನಂದಗಡ ಊರು ಸಿಗತ್ತೆ. ಈ ಎಂಟ್ರೆನ್ಸಲ್ಲಿ ನಾವು ಒಳಗೆ ಬಂದರೆ ನಮಗೆ ಸಂಗೊಳ್ಳಿ ರಾಯಣ್ಣನವರ ಸಮಾಧಿ ಸಿಗತ್ತೆ. ನೋಡಿ, ಈಗ ನಾವು ಒಳಗಡೆ ಬಂದಿದ್ದೀವಿ. ಅಲ್ಲಿ ಎದುರುಗಡೆ ಕಾಣ್ತಾ ಇರೋದೇ ಸಂಗೊಳ್ಳಿ ರಾಯಣ್ಣನವರ ಸಮಾಧಿ. ಹಾಗೆ ನೀವು ಅಲ್ಲಿ ಒಂದು ದೊಡ್ಡ ಮರವನ್ನು ಕೂಡ ನೋಡಬಹುದು. ಎಷ್ಟೋ ಜನರು ಇದೇ ಮರಕ್ಕೆ ಸಂಗೊಳ್ಳಿ ರಾಯಣ್ಣನವರನ್ನ ಗಲ್ಲಿಗೇರಿಸಿರಬಹುದು ಅಂತ ತಿಳ್ಕೊತಾರೆ. ಆದರೆ ಅದು ಈ ಮರ ಅಲ್ಲ, ಆ ಮರ ಬೇರೆ ಇದೆ. ಇಲ್ಲಿ ಈ ಮರ ಏನಿದೆ ಇದು ಸಂಗೊಳ್ಳಿ ರಾಯಣ್ಣನವರನ್ನ ಸಮಾಧಿ ಮಾಡಿದ ನಂತರ ನೆಟ್ಟ ಮರ ಆಗಿದೆ. ಆ ಮರ ಈಗ ಇಷ್ಟೊಂದು ದೊಡ್ಡದಾಗಿ ಬೆಳೆದಿದೆ. ಹಾಗೆ ನಾವಿಲ್ಲಿ ಒಳಗೆ ಹೋದ ಕೂಡಲೇ ನೀವು ನೋಡಬಹುದು, ಇಲ್ಲಿ ದೊಡ್ಡದಾದಂತಹ ಒಂದು ಸ್ತಂಭ ಇದೆ. ಈ ಕಂಬದ ಸುತ್ತಲೂ ಕೂಡ ಸಂಗೊಳ್ಳಿ ರಾಯಣ್ಣನವರ ಬಗ್ಗೆ ತುಂಬ ಮಹತ್ವವಾದ ಮಾಹಿತಿಗಳನ್ನೆಲ್ಲ ಬರೆದಿದ್ದಾರೆ. ನೀವು ಈ ವಿಡಿಯೋವನ್ನು ಪಾಸ್ ಮಾಡಿಕೊಂಡು ಆ ಮಾಹಿತಿಗಳನ್ನೆಲ್ಲ ಓದಬಹುದು, ತುಂಬ ಚೆನ್ನಾಗಿದೆ. ಹಾಗೆ ಇಲ್ಲಿ ಬರೆದಿರುವಂತಹ ಒಂದು ವಿಶೇಷ ಸಂಗತಿ ಏನಂತಂದರೆ, ಸಂಗೊಳ್ಳಿ ರಾಯಣ್ಣನವರು ಹುಟ್ಟಿದ್ದು ಆಗಸ್ಟ್ ಹದಿನೈದರಂದು, ಹಾಗೆ ಅವರನ್ನು ಗಲ್ಲಿಗೇರಿಸಿದ್ದು ಜನವರಿ ಇಪ್ಪತ್ತಾರರಂದು. ಸಂಗೊಳ್ಳಿ ರಾಯಣ್ಣನವರು ಸುಮಾರು ಮೂವತ್ತೈದು ವರ್ಷಗಳ ಕಾಲ ಮಾತ್ರ ಬದುಕಿದ್ರು ಅಂತ ಹೇಳಲಾಗುತ್ತೆ. ಹಾಗೆ ಈ ಕಂಬವನ್ನು ದಾಟಿ ನಾವು ಸ್ವಲ್ಪ ಮುಂದೆ ಹೋದರೆ ನಮಗೆ ಸಂಗೊಳ್ಳಿ ರಾಯಣ್ಣನವರ ಸಮಾಧಿ ಕಾಣಿಸುತ್ತೆ. ನೋಡಿ, ಇದೇ ಸಂಗೊಳ್ಳಿ ರಾಯಣ್ಣನವರ ಸಮಾಧಿ. ಹಾಗೆ ಇದರ ಸುತ್ತಮುತ್ತಲಿನ ವಾತಾವರಣವನ್ನು ಕೂಡ ನೀವು ನೋಡಬಹುದು. ಸಂಗೊಳ್ಳಿ ರಾಯಣ್ಣನವರನ್ನ ಗಲ್ಲಿಗೇರಿಸಬೇಕಾದ್ರೆ ಅವರನ್ನು ಒಬ್ಬರನ್ನ ಮಾತ್ರ ಗಲ್ಲಿಗೇರಿಸಿಲ್ವಂತೆ, ಅವರ ಜೊತೆ ಇನ್ನೂ ಹನ್ನೊಂದು ಜನರನ್ನ ಗಲ್ಲಿಗೇರಿಸಿದ್ರಂತೆ. ಅವರೆಲ್ಲರನ್ನೂ ಕೂಡ ಇಲ್ಲೇ ಸಮಾಧಿಯನ್ನ ಮಾಡಿದ್ದಾರಂತೆ. ಸಂಗೊಳ್ಳಿ ರಾಯಣ್ಣನವರ ಮೂರ್ತಿಯ ಜೊತೆ ಪಕ್ಕದಲ್ಲಿ ಒಂದು ಕುದುರೆ ಇದೆ. ಹಾಗೆ ಅವರ ಎರಡೂ ಕಡೆ ಹುಲಿಗಳನ್ನು ಕೂಡ ನೀವು ನೋಡಬಹುದು. ಅಂದರೆ ಸಂಗೊಳ್ಳಿ ರಾಯಣ್ಣನವರು ಬದುಕಿದ್ದಷ್ಟು ದಿನ ಹುಲಿಯ ಹಾಗೆ ಬದುಕಿದ್ರು ಅಂತ ಇದರಿಂದನೇ ನಮಗೆ ಗೊತ್ತಾಗತ್ತೆ. ನೋಡಿ, ಸಂಗೊಳ್ಳಿ ರಾಯಣ್ಣನವರ ಮೂರ್ತಿ ಕೂಡ ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದೆ. ಸಂಗೊಳ್ಳಿ ರಾಯಣ್ಣನವರು ಕಿತ್ತೂರು ಸಂಸ್ಥಾನಕ್ಕೆ ನೀಡಿದಂತಹ ಕೊಡುಗೆ ತುಂಬ ಅಪಾರವಾದದ್ದು. ಜನ ಇವತ್ತಿಗೂ ಇವರನ್ನ ದೇವರು ಅಂತ ಪೂಜೆ ಮಾಡ್ತಾರೆ. ಇಲ್ಲಿಯ ಸುತ್ತಮುತ್ತಲಿನ ಜನರು ಮಾತ್ರ ಅಲ್ಲದೆ ಬಹಳಷ್ಟು ದೂರ ದೂರದ ಊರುಗಳಿಂದ ಸಂಗೊಳ್ಳಿ ರಾಯಣ್ಣನವರ ಸಮಾಧಿಯನ್ನು ನೋಡಲಿಕ್ಕೆ ಜನರು ಬರ್ತಾರೆ. ಬನ್ನಿ, ಈಗ ಸಂಗೊಳ್ಳಿ ರಾಯಣ್ಣನವರ ಸಮಾಧಿಯ ಸುತ್ತ ಒಂದು ರೌಂಡ್ ಹೋಗಿ ಬರೋಣ. ನೀವು ಇಲ್ಲಿ ಸಮಾಧಿಯ ಸುತ್ತಲೂ ನೋಡಬಹುದು, ಕೆಂಪು ಕೆಂಪು ಬಟ್ಟೆಗಳಲ್ಲಿ ಇಲ್ಲಿ ಕಾಯನ್ನು ಕಟ್ಟಿದ್ದಾರೆ. ಅಂದರೆ ಜನರು ಇಲ್ಲಿ ಬಂದು ಹರಕೆಯನ್ನು ಹೊತ್ಕೊಳ್ತಾರೆ. ಮಕ್ಕಳಾಗದೇ ಇದ್ದವರು ಇಲ್ಲಿ ಬಂದು ನಮಗೆ ಸಂಗೊಳ್ಳಿ ರಾಯಣ್ಣನಂತಹ ವೀರ ಮಕ್ಕಳೇ ಹುಟ್ಟಲಿ ಅಂತ ಹೇಳಿಬಿಟ್ಟು ಇಲ್ಲಿ ಹರಕೆ ಮಾಡಿಕೊಂಡು ಹೋಗ್ತಾರೆ. ಇಲ್ಲಿ ಮಕ್ಕಳು ಹುಟ್ಟೋ ಹರಕೆ ಮಾತ್ರ ಅಲ್ಲದೆ ಜಾಬ್ ಸಿಗದೆ ಹೋದಂಥವರು ಅಥವಾ ಏನಾದರೂ ಜಮೀನಿನ ಸಮಸ್ಯೆ ಇದ್ದಂಥವರು ಕೂಡ ಬಂದು ಹರಕೆ ಮಾಡ್ಕೊಂಡು ಹೋಗ್ತಾರೆ. ನೀವು ಇಲ್ಲಿ ಕಟ್ಟಿರೋ ಕಾಯನ್ನು ನೋಡಿದ್ರೆ ಗೊತ್ತಾಗಬಹುದು ಎಷ್ಟೊಂದು ಜನ ಬಂದು ಇಲ್ಲಿ ಹರಕೆ ಮಾಡ್ಕೊಂಡು ಹೋಗ್ತಾರೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ.
ವೀಕೆಂಡಲ್ಲಿ ಎಲ್ಲೆಲ್ಲೋ ಸುತ್ತಾಡೋ ಜನರು ಇಂತಹ ಪ್ರದೇಶಗಳಿಗೆ ಬಂದರೆ ಅವರ ಮಕ್ಕಳಿಗೂ ಕೂಡ ಸ್ವಲ್ಪ ಇತಿಹಾಸದ ಬಗ್ಗೆ ಜ್ಞಾನ ಬರುತ್ತೆ. ಅದು ಅಲ್ಲದೆ ನಾವು ಪುಸ್ತಕದಲ್ಲೋ ಟಿ ವಿನಲ್ಲೋ ಎಲ್ಲೋ ಓದಿರ್ತೀವಿ ಅಥವಾ ಕೇಳಿರ್ತೀವಿ, ಆದರೆ ಇಂಥ ಸ್ಥಳಗಳಿಗೆ ನಿಜವಾಗ್ಲೂ ಬಂದು ಭೇಟಿ ಕೊಟ್ಟಾಗ ತುಂಬ ಖುಷಿ ಅನಿಸುತ್ತೆ. ನೀವು ಕೂಡ ನಿಮಗೆ ಟೈಮ್ ಇದ್ದರೆ ಒಂದು ಸಲ ಇಲ್ಲಿ ಬಂದು ಸುತ್ತಾಡ್ಕೊಂಡು ಹೋಗಿ. ಹಾಗೆ ನಿಮಗೂ ಏನಾದರೂ ತೊಂದರೆಗಳಿದ್ದರೆ, ಮನೇಲಿ ಏನಾದರೂ ಸಮಸ್ಯೆ ಇದ್ದರೆ ಅಥವಾ ನೌಕರಿ ಸಿಗದೇ ಇದ್ದರೆ, ಮಕ್ಕಳಾಗದೇ ಇದ್ದರೆ ಇಲ್ಲಿ ಬಂದು ಒಂದು ಸಲ ಹರಕೆ ಕಟ್ಕೊಂಡು ನೋಡಿ, ಖಂಡಿತ ಸಕ್ಸಸ್ ಆಗತ್ತೆ ಅಂತ ಇಲ್ಲಿನ ಜನರು ಹೇಳ್ತಾರೆ. ನೋಡಿ, ಇಲ್ಲಿ ಜನರು ಇದೇ ರೀತಿ ಬಂದು ಸಂಗೊಳ್ಳಿ ರಾಯಣ್ಣನವರಿಗೆ ಭಕ್ತಿಯಿಂದ ಪೂಜೆಯನ್ನು ಸಲ್ಲಿಸ್ತಾರೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಹಾಗೆ ನೀವು ನಮ್ಮ ಚಾನಲ್ಗೆ ಮೊದಲನೇ ಸಲ ಬರ್ತಾ ಇದ್ದೀರಿ ಅಂತಾದರೆ ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಈ ಚಾನಲ್ನಲ್ಲಿ ಇದೇ ರೀತಿ ಪ್ರೇಕ್ಷಣೀಯ ಸ್ಥಳಗಳ ಬಗ್ಗೆ ವಿಡಿಯೋಗಳನ್ನು ಮಾಡ್ತೀವಿ. ಈ ವಿಡಿಯೋವನ್ನು ಇಲ್ಲಿವರೆಗೂ ನೋಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. ಈ ವಿಡಿಯೋ ಹೇಗಾಯಿತು ಅನ್ನೋದನ್ನು ನಮಗೆ ಕಮೆಂಟಲ್ಲಿ ತಿಳಿಸಿ.